ನಮ್ಮ ಡ್ರಗ್ ಕಂಟ್ರೋಲ್
ಇರೋಣ ಇರೋಣ.
ಕ್ಯಾಮ್ರಾ ಇಡ್ಸೋ, ಮುಖದ ಮೇಲೆ ಬೀಳ್ತೈತೆ.
ಮಾಡಿರೋ ನಮ್ಮ
ಹ್ಞೂ
ಹಾಂ, ಇಳ್ಸಾ
KSMSL MD ಅವ್ರ ಮೇಲೆ ಕೂಡ ಶೋಕಾಸ್ ನೋಟಿಸ್ ಮತ್ತು ಈಗ
ಹಾಂ, ಓಕೆ. ಮೊಬೈಲ್ ತೆಗೀದು.
ಅಣ್ಣ, ಇದ್ಯಾರು ಮೊಬೈಲ್ ಎತ್ತು
ಮೊಬೈಲ್
ಬೇರೆ ಬೇರೆ ಸ್ಯಾಂಪಲ್ಸ್ ಅವರೆಲ್ಲ ಕೂಡ
ಸ್ವಲ್ಪ
ಹಾಂ, ಮುಖದ ಮೇಲೆ ಬೀಳ್ತೈತೆ.
ಮತ್ತೊಮ್ಮೆ ತಪಾಸಣೆ ಮಾಡಿಸ್ಕೊಂಡು ಆ ಕಂಪನಿ ಮೇಲೂ ಕೂಡ ಕ್ರಮ ಪ್ರಾಸಿಕ್ಯೂಟ್ ಮಾಡೋದಕ್ಕೆ ಈಗಾಗಲೇ ಕ್ರಮ ತಗೊಂಡಿದ್ದೀವಿ.
ಆ ಕಡೆ ಎಲ್ಲ ಮೊಬೈಲ್ ಒಂದು ಇಳ್ಸೋಣ.
ನಮ್ಮ ಅಧಿಕಾರಿಗಳೆಲ್ಲ
ಮೂತಿ ಸ್ವಲ್ಪ ಸರ್, ಮೈಕ್
ಅಣ್ಣ, ಇದ್ಯಾರು ಮೊಬೈಲ್ ಇಳ್ಸೋ?
ಪಶ್ಚಿಮ ಬಂಗಾಳಗೂ ಹೋಗಿದ್ದಾರೆ. ಅಲ್ಲಿ ಹೋಗಿ ನಿನ್ನೆ ಬಂದಿದ್ದಾರೆ.
ಮೊಬೈಲ್ ಯಾರ್ದು?
ಎಲ್ಲ ಅಲ್ಲಿರೋ
ಮೂತಿ ಮೇಲೆ ಬೀಳ್ತೈತೆ ಸರ್,
ಮುಖದ ಮೇಲೆ ಕರೆಕ್ಟಾಗಿ ಬೀಳ್ತೈತೆ ಮೊಬೈಲು ಶೇಡು.
ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟಿ ಎಲ್ಲ ನೋಡ್ಕೊಂಡು ಬಂದಿದ್ದಾರೆ. ಈಗ ಮುಂದೆ ಅದನ್ನ ಕಾನೂನು ಪ್ರಕಾರ ಅವ್ರ ಮೇಲೆ ಏನು ಕ್ರಮ ತಗೊಳಕ್ ಸಾಧ್ಯ ಆಗುತ್ತೆ ಅದನ್ನು ಕೂಡ ತಗೊಳ್ತಾ ಇದ್ದೀವಿ.
ಸ್ವಲ್ಪ ಕೆಳಗೆ ಇಳ್ಸೋಣ
ಸಾಕಾ?
ಸರ್.
ಓ, ನನ್ನ ಮೊಬೈಲು
ಇದ್ಯಾರ್ದು ಮೊಬೈಲ್ ಇಳಿಸಿ ಸರ್, ಮೂತಿ ಮೇಲೆ.
ಆಮೇಲೆ ಇದು ಈಗ ಅನೇಕ ಸುಧಾರಣೆ ಕ್ರಮಗಳನ್ನು ಕೂಡ, ಯಾಕಂದ್ರೆ ಇಂಥ ಘಟನೆಗಳು ಆಗಬಾರ್ದು ಮತ್ತು ಆಗೋದಕ್ಕೆ ಬಿಡಬಾರ್ದು.
ಫ್ರೇಮ್ ಕಾಣಿಸ್ತಲ್ಲ.
ಅದಕ್ಕೆ ನಮ್ಮ ಇಲಾಖೆ ಈಗ
ನನ್ನ ಮೊಬೈಲ್ ಜೊತೆ ಕೆಳಗಡೆ
ಮುಖದ ಮೇಲೆ
ನಮ್ಮ
ಇಲ್ಲಿ
ಬೀಳ್ತೈತೆ.
ಆಹಾರ ಸುರಕ್ಷತಾ
ಕೊಂಡ್ಲಾ?
ಇದ್ಯಾರ್ದು ಇದು
ಇದು ನಿಮಿಷ ಇರು.
ಇಲಾಖೆ ಏನಿದೆ ಮತ್ತು ಔಷಧಿ ನಿಯಂತ್ರಕ ಇಲಾಖೆ
ಮೊಬೈಲ್ ನಿಂತು ಕೆಳಗಡೆ ಇಳಿಸು,
ಸರ್? ಸ್ವಲ್ಪ ಮೊಬೈಲ್ ಕೆಳಗಡೆ ಇಳಿಸ್ಕೊಳ್ಳಿ ಸರ್,
ಏನಿದೆ ಅವೆರಡನ್ನೂ ಕೂಡ ಮರ್ಜ್ ಮಾಡಿ ಈಗ ಕಮಿಷನರ್ನ ಅದ್ರ ಮೇಲೆ ನೇಮಿಸ್ತಾ ಇದ್ದೀವಿ.
ಮುಖನೇ ಕಾಣ್ತಾ ಇಲ್ಲ.
ಡ್ರಗ್ ಕಂಟ್ರೋಲ್ ಮೇಲೆ ಒಂದು ಕಮಿಷನರ್ ಬರ್ತಾರೆ, ಒಬ್ಬ IAS ಅಧಿಕಾರಿ ಹಾಕಿ ಅಲ್ಲಿ ಇರುವಂಥ
ನಿಂದು ಬಂತು ಇವಾಗ.
ಸಮೀರಣ್ಣ, ಮೈಕ್
ಲೋಗೋ ಮೇಲೆ.
ಸಮಸ್ಯೆಗಳನ್ನ ಸರಿಪಡಿಸುವಂಥದ್ದು.
ಸ್ವಲ್ಪ ಕಾಣಿಸ್ತಲ್ಲ ನೋಡಿ ಪ್ಲೀಸ್.
ಮತ್ತು ಇನ್ನೂ ಹಲವಾರು ಇದ್ರ ಬಗ್ಗೆ ಇನ್ನೂ ಮತ್ತೆ ನಾನು ಇನ್ನೊಂದು ಆದೇಶ ಕೊಟ್ಟಿದ್ದೀನಿ. ಈ ನಮ್ಮ ರಾಜ್ಯದಲ್ಲಿ ಈ ವರ್ಷ ಅಂದರೆ ಈ ಏಪ್ರಿಲಿಂದ ಇಲ್ಲಿವರೆಗೂ ಸುಮಾರು 327 ಮಹಿಳೆಯರು ಮೃತಪಟ್ಟಿದ್ದಾರೆ, ಈ ಬಾಣಂತಿಯರು.
ಅಣ್ಣ, ಇನ್ನೊಂಚೂರು ಡೌನ್ ಮಾಡು, ಇನ್ನೊಂಚೂರು ಡೌನ್ ಮಾಡು.
ಅದು ಏನೇನು ಕಾರಣಗಳು,
ಹಾಂ,
ಹಾಂ,
ಯಾಕಾಗಿದೆ, ಅದೆಲ್ಲ ಒಂದು ನಮಗೆ ಸ್ಪಷ್ಟವಾದಂಥ ವರದಿ ಬೇಕು.
ಹಾಂ, ಅದು ಅದು ಕರೆಕ್ಟ್. ಅದೊಂದು ಪ್ರಶ್ನೆ ಕೇಳಿ.
ಹೆಲ್ತ್ ಆಡಿಟ್ ಆಗಬೇಕು. ಅದು ಏನಾದರೂ ಬೇರೆ ಬೇರೆ ಅಂಶ ಅಂದರೆ ನೈಜವಾದಂಥ ಕಾರಣಗಳಿಂದನೋ ಅಥವಾ ಬೇರೆ ಬೇರೆ ಕಾರಣಗಳಿಂದನೋ, ಮತ್ತು ಬಳ್ಳಾರಿಯಲ್ಲಿ ಆದಂಥ ಘಟನೆ ಆಯ್ತಲ್ಲ, ಅದೇ ಪ್ರಕಾರ ಬೇರೆ ಕಡೆ ಏನಾದರೂ ನಡೆದಿದೆಯಾ ಇಲ್ವಾ ಅಂತ ಅದು ತಿಳ್ಕೊಳ್ಳೋದಕ್ಕೂ ಕೂಡ ನಾನು ಅದಕ್ಕೊಂದು ನಮ್ಮ ಇಲಾಖೆಗೆ ಹೇಳಿದ್ದೀನಿ.
ಮೈಕ್ ಸ್ವಲ್ಪ ನಮಗೆ ಈ ಕಡೆ ಅಂದ್ರೆ ನಮ್ಮ ಮೈಕ್ ಮೇಲೆ ನಮ್ಮ ಮೈಕ್ ಇಟ್ಬಿಟ್ಟಿದ್ದೀರಾ ನೀವು. ಕೆಳಗೆ ಇಟ್ಕೊಳ್ಳಿ. ಸಮೀರಣ್ಣ, ಸ್ವಲ್ಪ ಮೈಕ್ ಒಂಚೂರು ಈ ಕಡೆ ಇಟ್ಕೊಳ್ಳಿ. ಈ ಕಡೆ, ಈ ಕಡೆ ಲೆಫ್ಟ್ಗೆ. ಹಾಂ.
ಇದು ಒಂದು ಸಮಿತಿನ ರಚನೆ ಮಾಡಿ ಇದುವರೆಗೂ ಈ 327 ಯಾರು ಮೃತಪಟ್ಟಿದ್ದಾರೆ ಈ ವರ್ಷ, ಅಂದರೆ ಏಪ್ರಿಲಿಂದ ಇಲ್ಲಿವರೆಗೂ, ಅದ್ರ ಬಗ್ಗೆ ಸಂಪೂರ್ಣವಾದಂಥ ಒಂದು ವರದಿಯನ್ನು ಕೊಡಿ. ಅದು ನೋಡಿಕೊಂಡು ಅಲ್ಲಿಂದ ಏನಾದರೂ ನಮಗೆ
ಇಳ್ಸೋಣ. ಮೊಬೈಲ್ ಯಾರ್ದು?
ಮೊಬೈಲ್.
ಹೊಸ ಮಾಹಿತಿ ಸಿಕ್ಕುತ್ತಾ ಅಂತ ಕೂಡ ಚೆಕ್ ಮಾಡಕ್ಕೆ ಮಾಡ್ತೀವಿ.
ಡ್ರಗ್ ಕಂಟ್ರೋಲ್ ಅದು 28 ಡ್ರಗ್ ಕಂಟ್ರೋಲ್ ತಗೊಂಬಾರ್ದು ಅಂತ ಹೇಳ್ಬಿಟ್ಟು ಮೊದಲೇ ಪತ್ರ ಬರ್ದಿದ್ದಂತೆ.
ಸರ್, ವೆಸ್ಟ್ ಬೆಂಗಾಲ್ ಮೂಲದು ಸರ್, ವೆಸ್ಟ್ ಬೆಂಗಾಲ್ ನಕಲಿ ಅಂತ ಹೇಳ್ತಾರೆ
ಮತ್ತೆ ಅದನ್ನ ಖರೀದಿ ಮಾಡೋದಕ್ಕೆ ಮುಂದಾಗಿದೆ ಸರ್ಕಾರ.
ಖರೀದಿ ಇಲ್ಲ, ಖರೀದಿ ಮಾಡಿಲ್ಲ
ಅಲ್ಲ,
ಹಾಂ ಸರಿ,
ನೋಡಿ.
ಅಶೋಕ್ ಅವ್ರು ಹೇಳಿರೋದು ಸರ್ ಆ ವಿಚಾರ.
ಹಾಂ
ಅಶೋಕ್ ಅವ್ರಿಗೆ ಪೂರ್ತಿ ಮಾಹಿತಿ ಇಲ್ಲ ಅಷ್ಟೇ. ಏನಾಗಿತ್ತು ನಮಗೆ ಕೆಲವು ಕಡೆ ಎಲ್ಲ ಈ ಒಂದು ಏನು ಈ IV fluid ಇದೆ, ರಿಂಗರ್ ಲ್ಯಾಕ್ಟೇಟು, ಅದು ಕೆಲವು ಕಡೆ ನಮಗೆ ಮಾಹಿತಿ ಬಂತು, ಇದರಿಂದ ಒಂದು ರೀತಿ ಬೇರೆ ಥರದ ಒಂದು ರಿಯಾಕ್ಷನ್ ಆಗ್ತಾ ಇದೆ ಅಂತ, ಅಂದರೆ ಅವರಿಗೆ ಚಳಿ ಬರುವಂಥದ್ದು ಆ ಥರ ಎಲ್ಲ ಆಗ್ತಾ ಇದೆ ಅಂತ ನಮಗೆ ಬೇರೆ ಬೇರೆ ತಾಲೂಕುಗಳಿಂದ ಬಂತು.
ಯಾರು ಮೇಲೆ ಇರ.
ಅವಾಗ ನಾನು ಕೂಡಲೇ ಅದನ್ನು ನಿಲ್ಲಿಸ್ಬಿಟ್ಟು ಮಾರ್ಚ್ ತಿಂಗಳಲ್ಲೇ ನಾವು ಎಲ್ಲ ಸ್ಯಾಂಪಲ್ಸನ್ನು ಟೆಸ್ಟ್ ಮಾಡಿಸ್ತು. ಟೆಸ್ಟ್ ಮಾಡಿಸಿದಾಗ ನಮಗೆ ಅವಾಗ ಇಲ್ಲ ಒಂದು ಫಸ್ಟು ಮೊದಲನೇ ಹಂತದಲ್ಲಿ 4 ನಮಗೆ ಫೇಲ್ ಆಯಿತು, ಅವ್ರದ್ದು ಸರಿ ಇಲ್ಲ ಅಂತ ಹೇಳ್ಬಿಟ್ಟು. ಅವಾಗ ನಾವು ಕೂಡಲೇ ಕಂಪ್ನಿ ಬ್ಲ್ಯಾಕ್ ಲಿಸ್ಟ್ ಮಾಡಿದ್ವು. ಬ್ಲ್ಯಾಕ್ ಲಿಸ್ಟ್ ಮಾಡಿದ್ಮೇಲೆ ಅವರು ಕಾನೂನು ಪ್ರಕಾರ ನಮ್ಮ ಒಂದು ಡ್ರಗ್ ಕಂಟ್ರೋಲ್ ಲ್ಯಾಬ್ ಏನು ಫೇಲ್ಯೂರ್ ಅಂತ ಆಗುತ್ತೆ ಅಂತ ಹೇಳಿದ ನಂತರ ಅದನ್ನು ಅವರು ಅಪೀಲ್ ಮಾಡೋದಕ್ಕೆ ಸ್ಕೋಪ್ ಇದೆ ಅವ್ರಿಗೆ. ಸೆಂಟ್ರಲ್ ಡ್ರಗ್ ಕಂಟ್ರೋಲ್ ಲ್ಯಾಬ್ಗೆ ಅಲ್ಲಿ ಅಪೀಲ್ ಹಾಕೊಂಡ್ರು, ಚಾಲೆಂಜ್ ಮಾಡ್ಕೊಂಡ್ರು ಮತ್ತು ಕೋರ್ಟಲ್ಲಿ ಹೋಗಿ ಸ್ಟೇ ತೊಗೊಂಡ್ರು. ಈಗ ಅಲ್ಲಿ ನಮ್ಮ ಏನು ನಾವು ಏನು ಇದು ಮಾಡಿದ್ದು ಅದ್ರ ಮೇಲೆ ಸ್ಟೇ ತೊಗೊಂಡು ಬಂದರು. ಬಟ್ ಸೆಂಟ್ರಲ್ ಡ್ರಗ್ ಲ್ಯಾಬ್ ಅವರು ಸರಿ ಇದೆ ಅಂತ ವರದಿ ಕೊಟ್ಟರು. ಸೊ ಆಮೇಲೆ ನಾವು ಇದನ್ನು ಮತ್ತೆ ಎಲ್ಲ ತಪಾಸಣೆ ಮಾಡಿದಾಗ ಸುಮಾರು 100 ಹೆಚ್ಚು ಕಡಿಮೆ ಬ್ಯಾಚ್ಗಳ ತಪಾಸಣೆ ಆಯಿತು. ಅದರಲ್ಲಿ 22, ಈ 4 ಸೇರಿ ಒಟ್ಟು 22 ಫೇಲಿಯರ್ ಆಯಿತು. ಅವಾಗ ನಾವೇನು ಮಾಡೋದು, ಯಾವ್ದಾದ್ರು ಪಾಸ್ ಆಗಿದೆ ಆ ಬ್ಯಾಚನ್ನು ಅದನ್ನು ಕೂಡ ನಾವು ಉಪಯೋಗಕ್ಕೆ ಬಿಡಲಿಲ್ಲ, ಈ ಎಲ್ಲವನ್ನು ಕೂಡ ಸೀಸ್ ಮಾಡಿಬಿಟ್ಟು. ಆಮೇಲೆ ಜೂನ್ ಜುಲೈ ತಿಂಗಳಲ್ಲಿ ಏನಾಯಿತು, ಈ ಡೆಂಗ್ಯೂ ಹೆಚ್ಚಾಗ್ತಾ ಇರಬೇಕಾದ್ರೆ ಈ IV fluid ಬೇಕಾಗುತ್ತೆ. ಅವಾಗ ನಾವು ಮತ್ತೊಮ್ಮೆ ಈ ಅಕ್ರೆಡಿಟೆಡ್ ಲ್ಯಾಬ್ಸ್ ಅಂತ ಬರ್ತದೆ, NABL labs, ಅಂದರೆ ಅದು recognised labs government of India ಮತ್ತು ಡ್ರಗ್ ಕಂಟ್ರೋಲ್ ಡಿಪಾರ್ಟ್ಮೆಂಟ್ಗಳಿಂದ ಬೇರೆ ರಾಜ್ಯಗಳಿರುವಂಥ ಲ್ಯಾಬ್ಗಳು, ಅಲ್ಲಿಗೆಲ್ಲ 175 ಸ್ಯಾಂಪಲ್ ಕಳಿಸ್ತಾರೆ ಎಲ್ಲ ಬ್ಯಾಚ್.
ಈ ಕಡೆ ಬರುತ್ತೆ, ಇಲ್ಲಿ ಬಾ.
ಅದನ್ನು ನಾವು ತಪಾಸಣೆ ಮಾಡಿಸಿದಾಗ ಅವ್ರು ಅದರಲ್ಲಿ ಸರಿ ಇದೆ ಅಂತ ಹೇಳಿದ್ರು.
ಯಾವ್ದಪ್ಪ ನಿಂದು ಬಂತು ಮುಖದ ಮೇಲೆ ಸ್ಟಿಕ್ ಸ್ಟಿಕ್ ಬರ್ತೈತೆ,
ಆದರೂ ನಾವೇನು ಮಾಡೋದು, ಈಗ ಉಪಯೋಗ ಮಾಡೋದು ಗೊತ್ತಿಲ್ಲ, ಯಾವ್ದು 22 ಬ್ಯಾಚ್ ಫೇಲಿಯರ್ ಆಗಿತ್ತು ಅದು ಸರಿ ಇದೆ ಅಂತ ಹೇಳಿದ್ರು ಕೂಡ ನಾವು ಬಿಡುಗಡೆ ಮಾಡಲಿಲ್ಲ.
ಸ್ಟಿಕ್ ಬರ್ತೈತೆ.
ಇನ್ನು ಉಳಿದ್ ಮಾತ್ರ ಬಿಡುಗಡೆ ಮಾಡೋದು ಅವಾಗ ಜೂನ್ ಜುಲೈ ತಿಂಗಳಲ್ಲಿ, ಯಾಕಂದರೆ ನಮಗೆ ಅದ್ರ ನೆಸೆಸಿಟಿ ಇತ್ತು, ಆಗ ಎಲ್ಲ ಉಪಯೋಗ ಮಾಡ್ತಾಯಿದ್ರು. ಅದರಿಂದ ಏನು ನಮಗೇನು ಇದೇನು ಬರಲಿಲ್ಲ. ಈಗ ಈ ಮೊನ್ನೆ ಬಳ್ಳಾರಿಯಲ್ಲಿ ಆದಂಥ ಘಟನೆ ಇವಾಗ ಮತ್ತೆ ನಾವು ಅದಕ್ಕೆ ನಮಗೂ ಊಹೆ ಇರುವಂಥದ್ದು ಅದರಿಂದನೇ
ಸರ್, ಒಂದು ತಿಂಗಳಲ್ಲಿ
ಸರ್, ದೇಶದಲ್ಲೇನೆ
ಆಗಿದೆ ಅಂತ.
4 ಪ್ರಕರಣ ಆಗಿದೆ ಬಳ್ಳಾರಿಯಲ್ಲಿ.
ನಮ್ಮ ಕರ್ನಾಟಕ ರಾಜ್ಯ ಮೊದಲನೇ ಸ್ಥಾನದಲ್ಲಿದೆ ಅಂತ ಬಿಜೆಪಿ ನಾಯಕ.
ಒಂದ್ ತಿಂಗಳಂದ್ರೆ 9ನೇ ತಾರೀಕಿಂದ 7ನೇ ತಾರೀಕಿಂದ 11ನೇ ತಾರೀಕು 5 ದಿವಸದಲ್ಲಿ 9 ಜನ ಅವ್ರಿಗೆ ಈ ತರ ಒಂದು ರಿಯಾಕ್ಷನ್ ಪ್ರತಿಕ್ರಿಯೆ ಆಯಿತು.
4 ಪ್ರಕರಣ ಆಗಿದೆ
ಅದರಲ್ಲಿ ಈಗ 5 ಜನ ತೀರ್ಕೊಂಡಿದ್ದಾರೆ ಇವತ್ತಕ್ಕೆ, 5 ಜನ. ಅದು ಖಂಡಿತವಾಗಿಯೂ ಬೇರೆ ಏನೋ ಸಂಶಯ, ಯಾಕಂದ್ರೆ ಏಪ್ರಿಲ್ ಇಂದ ನವೆಂಬರ್ವರೆಗೂ ಒಂದು ಯಾರು ಕೂಡ ಅಲ್ಲಿ ತೀರ್ಕೊಂಡಿರ್ಲಿಲ್ಲ ಆಸ್ಪತ್ರೆಯಲ್ಲಿ, ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲಿ ಒಬ್ಬರು ತೀರ್ಕೊಂಡಿರ್ಲಿಲ್ಲ. ಅಲ್ಲಿ ಸುಮಾರು 2,500 ಹೆರಿಗೆಗಳಾಗಿದೆ, ಯಾರೂ ತೀರ್ಕೊಂಡಿರ್ಲಿಲ್ಲ. ಏಕ್ದಮ್ 4 ಜನ 3 ಜನ ಅವಾಗ ತೀರ್ಕೊಂಡಾಗ ನಾನು ಕೂಡಲೇ ಅವಾಗ ನಮ್ಮ ಟೀಮ್ನ ಕಳಿಸ್ಕೊಟ್ಟು, ಯಾಕ್ರಿ ಸಡನ್ ಆಗಿ 3-4 ಜನ ತೀರ್ಕೊಂಡಿದ್ದಾರಲ್ಲ, ಏನು ಕತೆ ಇದೆ ಅಂತ ಅವರು ಹೋದಾಗ ಅವರು ಡಾಕ್ಟರ್ಗಳೆಲ್ಲ ಸರಿಯಾಗಿ ಕೆಲಸ ಮಾಡಿದ್ದಾರೆ, ಇದೇನೋ ಬೇರೆ ಏನೋ ಇದ್ದಂಗಿದೆ, ಇದ್ರ ಮೇಲೆ ಅವ್ರ ಅನುಮಾನ ಅವರು ಕೂಡ ವ್ಯಕ್ತಪಡಿಸಿದ್ರು. ಅದಕ್ಕೆ ಮತ್ತೊಮ್ಮೆ ನಾವು ಅದನ್ನು ತಪಾಸಣೆ ಮಾಡಿಸ್ತಾ ಇದ್ದೀವಿ, ಅದನ್ನು ಈಗ ಚೆಕಪ್ ಮಾಡಿಸ್ತಾ ಇದ್ದೀವಿ. ಈಗ ಅದ್ರದ್ದು ರಿಪೋರ್ಟ್ ನಂಗೆ ಬರ್ತಾ ಇದೆ. ಈಗ ಅಲ್ಲಿ ಬಳ್ಳಾರಿಯಲ್ಲಿ ಉಪಯೋಗ ಆದಂಥ ಏನು ಔಷಧಿಗಳದ್ದು ರಿಪೋರ್ಟ್ ನಮ್ಗೆ ಈಗ ಬರ್ತಾ ಇದೆ, ಅದನ್ನು ಕೂಡ ನೋಡ್ತೀನಿ. ಆದರೆ ಕಂಪನಿ ಮೇಲೆ ಪ್ರಾಸಿಕ್ಯೂಷನ್ ಮಾಡೋದಕ್ಕೂ ಮಾಡ್ತೀವಿ. ಮತ್ತು ಉಳಿದಿರುವಂಥ ಕ್ರಮಗಳು ಏನೇನಿದೆ ಈಗ ಇವತ್ತು ನಾವು ಕ್ಯಾಬಿನೆಟಲ್ಲಿ ಡಿಸೈಡ್ ಮಾಡಿದ್ದೀವಿ. ಈಗ ಫುಡ್ ಆ್ಯಂಡ್ ಡ್ರಗ್ ಕಂಟ್ರೋಲ್ನ ಕಮಿಷನರೇಟ್ ಥರ ಮಾಡ್ಕೊಳ್ಳೋಣ ಅಂತ, ಬೇರೆ ಬೇರೆ ನಮ್ಮ ಒಂದು IAS ಅಧಿಕಾರಿ, ಹಿರಿಯ ಅಧಿಕಾರಿ ಏನಿದೆ ಉಮಾ ಮಹಾದೇವನ ನೇತೃತ್ವದಲ್ಲಿ ಇದ್ರ ಬಗ್ಗೆ ಪೂರ್ತಿ ನಮಗೊಂದು ಎಲ್ಲ ವಿಚಾರಣೆ ಮಾಡಿ ಒಂದು ವರದಿ ಕೊಡಿ ಅಂತ ಹೇಳಿದ್ದೀವಿ. ಬೇರೆ ಏನೇ ಕ್ರಮಗಳು ತಗೊಳ್ಬೇಕು ಅದನ್ನು ಕೂಡ ನಾವು ತಗೊಳ್ತೀವಿ.
ಪರಿಹಾರ ಏನಾದ್ರು ಸಿಗುತ್ತೆ ಸರ್ ಈಗ?
ಪರಿಹಾರ ಈಗಾಗಲೇ CM ಅವರು ಘೋಷಣೆ ಮಾಡಿದ್ರು. ಯಾಕಂದ್ರೆ ನಮ್ಗೆ ಇನ್ನೂ ಅವಾಗ ಪೂರ್ತಿ ದೃಢೀಕರಣ ಆಗ್ಬೇಕು ಹೇಗಾಯ್ತು ಅಂತ. ಆದರೂ ಅದು 2-2 ಲಕ್ಷದ ಅವರು ಘೋಷಣೆ ಮಾಡಿದ್ರು. ಇನ್ನು ಮುಂದೆ ಏನು ಮಾಡಬೇಕು ಅಂತ ನಾನು CM
ಚಲೋ
sir, ಇದುವರೆಗೂ CM ಭೇಟಿ ಮಾಡೇ ಇಲ್ಲ, ಅವ್ರ ಶಾಪ ತಟ್ಟುತ್ತೆ ಅಂತೇಳಿ RSS ಅವ್ರು ಹೇಳ್ತಾ ಇದ್ದಾರೆ.
ಜೊತೆ ಮಾತಾಡ್ತೀನಿ. ಅವ್ರು ನೋಡಿ, ಇದು ಒಂದೇ ಸಲ ಇದು ಆಗಿದ್ದು ಬೇರೆ ಸಂದರ್ಭ, ಆ ಸಮಯ ಅವಾಗ ನಮ್ಗೆ ಯಾಕಾಯ್ತು
ಅಣ್ಣ ಸರ್ ನಿಮ್ಗೆ ಬತ್ತೈತೆ
ಸ್ಟಿಕ್ಕು ಮೇಲಿದೆ ಬಿಡು, ಅದೇ ಕಣ್ಣು ಮೇಲೆ ಬೀಳ್ತೈತೆ.
ಅಂತ ಗೊತ್ತಾಗ್ಲಿಲ್ಲ. ಅದು 10ನೇ ತಾರೀಕು 11ನೇ ತಾರೀಕು ಆಗಿರೋದು.
ಅರ್ಥ ಮಾಡ್ಕೊಳ್ರಪ್ಪ, ಎಲ್ಲ ಕ್ಯಾಮ್ರಾಮನ್ಗಳ,
ಆಮೇಲೆ ಅದ ನಂತರ ಬೇರೆ ಬೇರೆ ಸಮಯದಲ್ಲಿ ನಾವು ರಿಪೋರ್ಟ್ ತಗೊಂಡು ಯಾಕಾಯ್ತು ಏನಾಯ್ತು ಅಂತ ತಿಳ್ಕೊಳ್ಳೋದಕ್ಕೆ ಬೇಕಾದ ಸಮಯ ಆಯ್ತಲ್ಲ.
ಎಲ್ಲ ಕ್ಯಾಮ್ರಾಮನ್ಗಳ, ಹಾಲಿವುಡ್ ಕ್ಯಾಮ್ರಾಮನ್ಗಳು.
ಆರೋಗ್ಯ ಇಲಾಖೆ ವಿಫಲ
ನೋಡಿ, ಇದು ಖಂಡಿತವಾಗಿ ಇದನ್ನ ನಾನು ಹೇಳ್ತೀನಿ, ಇದು ನಮ್ಮ ವ್ಯವಸ್ಥೆಯಲ್ಲಿ ಇದು ದೊಡ್ಡ ಒಂದು ವೈಫಲ್ಯ ಅಂತಲೇ ಹೇಳ್ಬೇಕು. ಯಾಕಂತ ಹೇಳಿದ್ರೆ ಇದಾಗಿದೆ, ಇದು ಆಗೋದಕ್ಕೆ ಏನು ಕಾರಣ, ಹೇಗಾಯಿತು ಅಂತೆಲ್ಲ ನಾವು ತಿಳ್ಕೊಳ್ಳೇಬೇಕಾಗ್ತದೆ. ಮತ್ತು ಯಾರು ಹೊಣೆಗಾರಿಕೆ ಅದನ್ನು ಕೂಡ ನೋಡಬೇಕಾಗ್ತದೆ. ಮತ್ತು ಆ ಕಂಪನಿ ಮೇಲೆ ಕ್ರಮಗಳು ತಗೊಳ್ಳೋದು ಆಗ್ಬೇಕು. ಯಾಕಂದ್ರೆ ಇವತ್ತು ಈಗ ನಾವು ಟೆಸ್ಟ್ ಮಾಡುವಂಥದ್ದು ಫೇಲ್ ಆದಾಗ ಕೇಂದ್ರದ ಲ್ಯಾಬು ಅದು ಸರಿ ಇದೆ ಅಂತ ಹೇಳ್ಬಿಟ್ರೆ ನಾಳೆ ಕೋರ್ಟಲ್ಲಿ ಅದೇ ರಿಪೋರ್ಟ್ ಅವರು ಇದು ಮಾಡ್ಕೊಳ್ಳೋದು, ತಗೊಳ್ಳೋದು, ಅಧಿಕೃತ ತಗೊಳ್ಳೋದು, ನಮ್ಗೆ ತಗೊಳ್ಳೋದಿಲ್ಲ.
ಹಾಂ,
ಸೊ ಇದು ಯಾಕಾಯಿತು ಅಂತ ನಾವು ಕೇಂದ್ರದವ್ರಿಗೂ ಕೂಡ ಬರ್ದಿದ್ವಿ. ನೀವು ನಮ್ದು ಫೇಲಿಯರ್ ಆದಮೇಲೆ ನಿಮ್ಗೆ ಹೆಂಗೆ ಪಾಸಿಟಿವ್ ಬಂತು, ನೀವು ಹೇಗೆ ಸರಿ ಇದೆ ಅಂತ ಹೇಳಿದ್ರಿ ಅಂತ ಸೆಂಟ್ರಲ್ ಡ್ರಗ್ ಕಂಟ್ರೋಲ್ಗೂ ಕೂಡ ಲೆಟರ್ ಬರ್ದಿದ್ದೀನಿ.
ನಂದು ಮತ್ತೊಂದು ಮಾತಾಡಿದ್ದಾರೆ ಸರ್, ನಮ್ಗೆ 2000 ಬೇಡ, ಮಹಿಳೆಯರ ಸಾವು ನಿಲ್ಲಿಸಿ ಅಂತ ಹೇಳ್ಬಿಟ್ಟು, ಮಕ್ಕಳ ಇದು
ಹಾಂ
ಅಲ್ಲ, ಜನ ಹೇಳ್ತಾ ಇದ್ದಾರೆ ಅಂತ.
ಮಹಿಳೆಯರ ಸಾವು ನಿಲ್ಲಿಸಿ ಅಂತ ಹೇಳ್ತಾರೆ.
ನೋಡಿ, ಅವ್ರ ಕಾಲದಲ್ಲಿ ಎಷ್ಟೆಷ್ಟು ಆಗಿದೆ ನಾವು ಹೇಳ್ಬೋದಾ?
ಅಲ್ಲ ಸರ್,
ಆಕ್ಸಿಜನ್ ಅಲ್ಲಿ ಎಷ್ಟು ಜನ ಪಾಪ ಮಕ್ಕಳು ತೀರೋದ್ರು ಆಕ್ಸಿಜನ್ ಇಲ್ದೇನೆ. ಸೊ ಅಶೋಕ್ ಅವರು, ನಾನು ಹೇಳ್ತೀನಿ ಖಂಡಿತ ಇದು ಗಂಭೀರ ವಿಚಾರ, ಗಂಭೀರವಾಗಿ ತಗೊಳ್ಳೋಣ. ಸುಮ್ಮನೆ ನೀವು ಅದನ್ನ ರಾಜಕಾರಣಕ್ಕೆ ಉಪಯೋಗ ಮಾಡೋದು ಬೇಡ. ಈ ವ್ಯವಸ್ಥೆಯಲ್ಲಿ ಅವರು ಕೂಡ ಹಿಂದೆ ಅವರು ಸರ್ಕಾರದಲ್ಲಿ ಇದ್ದವರೇ. ಅದರಿಂದ ಈ ವ್ಯವಸ್ಥೆಗಳನ್ನು ಸರಿಪಡಿಸದೆ ಹೋದ್ರೆ ನಾವು ಮುಂದೆ ಇದೇ ಥರ ರಿಪೋರ್ಟ್, ಇದೇ ಥರ ಘಟನೆಗಳು ಮತ್ತೆ ಆಗ್ಬೋದು ತಾನೆ. ಮತ್ತು ಇದು ನಾವು ಇವತ್ತು ಬಳ್ಳಾರಿ ಒಂದೇ ಸಲ 3-4 ಆಗಿದ್ದಕ್ಕೆ ಗೊತ್ತಾಯ್ತು. ಯಾರು ಒಂದೇ ಆಗ್ಬಿಟ್ಟಿದ್ರೆ ಬಹುಶಃ ಇದು ಹೊರಗೆ ಬರ್ತಾ ಇರಲಿಲ್ಲ. ಅದಕ್ಕೋಸ್ಕರ ನಾನು ಇದನ್ನ ಯಾವುದು ಮುಚ್ಚು ಮರೆ ಮಾಡುವಂಥ ಪ್ರಶ್ನೆನೇ ಇಲ್ಲ. ಅದಕ್ಕೆ ನಾನು ಎಲ್ಲ ಡೆತ್ಸನ್ನು ಆಡಿಟ್ ಮಾಡಿಸ್ತಾ ಇದ್ದೀನಿ.
ಸರ್, ಈಗ ಕೊನೆಯದು ಸರ್,
50 ಬೆಡ್ ಆಸ್ಪತ್ರೆ
ಇರೋ ನಾ ಬೇರೆ ಪ್ರಶ್ನೆ ಕೇಳ್ಬಿಡೋಣ
ಈ 6 ತಿಂಗಳಲ್ಲಿ ಎರಡನೇ ಸತಿ
ಕೇಳು
ಸರ್.
ಇನಾಗ್ರೇಷನ್ ಮಾಡ್ತಾ ಇದ್ದಾರೆ, ಗುದ್ಲಿ ಪೂಜೆ ಮಾಡ್ತಾ ಇದ್ದಾರೆ.
ಇಲ್ಲ, ಹೋದ್ಸಲ ನಾವು ಇಲ್ಲಿ ಗುದ್ಲಿ ಪೂಜೆ ಮಾಡಿದ್ವಾ?
ಇದೇ ಮಾಡಿ
Sir
ಇಲ್ಲೇ ಮಾಡಿ ತಿರ್ಗಾ ಮಾಡ್ತಾ
ಕ್ವಾರ್ಟರ್ಸ್
ಇಲ್ಲೇ ಮಾಡಿ
ಸರ್, ಇಲ್ಲಿ ಮಾಡಿ ತಿರ್ಗಾ ಇವತ್ತು
ಪಕ್ಕದಲ್ಲೇ ಮಾಡಿದ್ವಿ,
ಅಣ್ಣ, ಇದು ಯಾರ್ದು ಅಣ್ಣ?
ಇಲ್ಲ ಮಾಡ್ತಾ
sir
ಅಣ್ಣ
ಪಕ್ಕದಲ್ಲೇ ಮಾಡಿದ್ವಿ.
sir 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 sir
ಹೇಳು,
ಇಲ್ಲ ಇಲ್ಲ
ಇಡೀ ರಾಜ್ಯದ ಎಲ್ಲ ಕಡೆ ಹೋಗಿದೆಲ್ಲ ಅವತ್ತೇ. ಅದಕ್ಕೆ ನಾವು ಬೇರೆ ಬೇರೆ ಕಡೆನೂ ಹೋಗಿದೆ, ಬೇರೆ ಬೇರೆ ಕಡೆನೂ ಹೋಗಿದೆ.
ಯಾರ್ದಣ್ಣ ಇದು ಮೊಬೈಲು? ಸರ್ ಇಳಿಸಿ ಕೆಳಗಡೆ
ಗಣಪತಿ ಇಲ್ಲ.
ಅಲ್ಲಿ ಯಾಕೆ ರಿಯಾಕ್ಷನ್ ಆಗಿಲ್ಲ, ಇಲ್ಲಿ ಮಾತ್ರ ಯಾಕೆ ಆಗಿದೆ, ಅದನ್ನು ಇದೆಲ್ಲ ನಮಗೆ
ಅಣ್ಣ. ಅದು ಇದು ನೋಡು, ಮೂತಿ ಮೇಲೆ ಹೆಂಗೆ ಬರ್ತೈತೆ ನೋಡು.
ಅದೇ ಕ್ಯಾಮ್ರಾ
ನಿನ್ನ
ತಜ್ಞರ
ನೆರಳು ಬೀಳ್ತಾ ಇದೆ.
ಕ್ಯಾಮ್ರಾದಾಗೂ ಬೀಳ್ತೈತೆ
ಒಂದು ವರದಿ ಬೇಕು.
sir
ಮತ್ತು ಬಳ್ಳಾರಿ ಜಿಲ್ಲೆಯಲ್ಲೇ ಈ ಔಷಧಿಗಳು ಬೇರೆ ಬೇರೆ ಕಡೆ ಉಪಯೋಗ ಮಾಡಿದ್ದಾರೆ, ಅದೇ ಜಿಲ್ಲೆಯಲ್ಲಿ ಬೇರೆ ಬೇರೆ ತಾಲೂಕು
ಆ ಶ್ಯಾಡೋ, ನೀನೇ ಅರ್ಥ ಮಾಡ್ಕೊಬೇಕು. ನೋಡ ಬೀಳ್ತೈತೆ ನೋಡ.
ಒಂದೇ ಕಾರ್ಯಕ್ರಮ 2 ಸಾರಿ ಉದ್ಘಾಟನೆ
ಆಸ್ಪತ್ರೆಗಳಲ್ಲಿ. ಸೊ ಅದಕ್ಕೋಸ್ಕರ ಇದೆಲ್ಲ ನಮಗೆ
ನಂಗಲಿ.
ಸರ್. ಈಗ ಹಾಸನಲ್ಲಿ 100% ನಿಮ್ದೆ.
ಸ್ಪಷ್ಟ ವರದಿ ಬರಬೇಕು.
ನಿಮಗೆ ಟಕ್ಕರ್ ಕೊಡೋದಕ್ಕೆ ಜೆಡಿಎಸ್ ಅವರು 15ನೇ ತಾರೀಕು ಮಂಡ್ಯದಲ್ಲಿ ಸಮಾವೇಶ ಮಾಡ್ತಾರೆ, ಕುಮಾರಸ್ವಾಮಿ ಅಭಿನವ ಸಮಾವೇಶ.
ಮಂಡ್ಯದಲ್ಲಿ ಮಾಡ್ತಾ ಇರೋಂಥ ಬೃಹತ್ ಸಮಾವೇಶ ಮಾಡ್ತಾ ಇರೋದು
ಒಳ್ಳೇದು ಮಾಡಲಿ ಅವರು, ಮಾಡಬಾರ್ದು ಅಂತ ರಾಜಕೀಯದಲ್ಲಿ ಮಾಡಬಾರ್ದು ಅಂತ ಏನಿಲ್ಲ ತಾನೆ, ಅವ್ರವ್ರವ್ರ ಸಮಾವೇಶಗಳು ಮಾಡ್ತಾರೆ. ಅದು ನಮ್ಮ ರಾಜಕೀಯ ಚಟುವಟಿಕೆ, ಅವ್ರದ್ದು ಕೂಡ ಅವ್ರಿಗೂ ಹಕ್ಕಿರ್ತದೆ ಮಾಡೋದಕ್ಕೆ, ಅದು ಅವ್ರಿಗೆ ಬಿಟ್ಟಿರುವಂಥ.
sir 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 ಅದಕ್ಕೆ ಇರೋಣ ಒಂದು ನಿಮಿಷ.
ಖಂಡಿತ ಜಿಲ್ಲಾ ಪಂಚಾಯತಿ ತಾಲೂಕು ಪಂಚಾಯತ್ ಎಲೆಕ್ಷನ್ ಆಗಬೇಕು, ಅತಿ ಶೀಘ್ರದಲ್ಲಿ ಆಗಬೇಕು ಅಂತ ನಾನು ಕೂಡ ಹೇಳ್ತಾ ಇದ್ದೀನಿ.
ಕೇಳು ಅಣ್ಣ.
ಎಲ್ಲಿ
ಯಾಕಂದ್ರೆ
ಓ, ನಾನು ಇಂಗ್ಲೀಷ್ ಬೈಟ್ ಒಂದು ಬೇಕು, ಹಂಗೆ
ಕೇಳ್ತಾರ
ಇದನ್ನ ನಾವು ಈಗಾಗಲೇ ಸುಮಾರು ವರ್ಷ ಆಗೋಗಿದೆ, ಅದಕ್ಕೆ ಬೇಗ ಮಾಡಿಸೋದು.
ನಿಲ್ಸ್ಕೊಂತೀನಿ.
ಸರಿ ಕೇಳ್ತೀನಿ.
ಸೊ ಇವತ್ತು ಇಲ್ಲಿ
ಹೇಳು ಗುರು ಬೇಗನೆ
ಯಾರು ಎಲ್ಲ ಮಧ್ಯ ಪ್ರವೇಶ ಜಾಸ್ತಿ ಮಾಡ್ತಿದ್ದಾರೆ ಇಲ್ಲ, ನಾವು ಜೆಡಿಎಸ್ ಅವ್ರು ಆಗ್ಬಿಟ್ಟಿದೀವಿ ಸರ್, ಕಾಂಗ್ರೆಸ್ ಬಿಜೆಪಿ ಮಧ್ಯೆ
ಮುಳಬಾಗಲಲ್ಲಿ ಈಗ ಇದ್ರದ್ದು ಈಗ ಪ್ರಾರಂಭ ಆಗುತ್ತೆ ಒಂದು ಸಮುದಾಯ ಆರೋಗ್ಯ ಕೇಂದ್ರ 12.5 ಕೋಟಿ, ಇಲ್ಲಿ ಸುಮಾರು 25 ಕೋಟಿಗೆ ಇಲ್ಲಿ ಒಂದು ಆಸ್ಪತ್ರೆ, ಎರಡು ಖಂಡಿತವಾಗಿಯೂ.
ಹೋಗು. NG ಫಿಲ್ಟರ್ ನೋಡೋಣ ಹೋಗು.
ಯಾಕಂದ್ರೆ ಮುಳಬಾಗಲು ಅತಿ ಹೆಚ್ಚು ಹೆರಿಗೆ ಆಗುವಂಥ ಒಂದು ತಾಲೂಕ. ಸೊ ಅಲ್ಲಿ ಅದಕ್ಕೋಸ್ಕರ ಇದೊಂದು ಆದಷ್ಟು ಶೀಘ್ರದಲ್ಲೆಲ್ಲ ಕೆಲಸ ಕಾಮಗಾರಿಗಳು ಮುಗಿಸಿ ಈ ನಮ್ಮ ಜನರಿಗೆ ಇದನ್ನು ಒಪ್ಪಿಸುವಂಥದ್ದಕ್ಕೆ ನಾವು ಮಾಡ್ತೀವಿ.
ಸರ್.
ಸರ್, ಅಲ್ಲಿ ಈಗ ಇರೋಂಥ ನಂಗಲಿಯಲ್ಲಿ ಸರ್, ಈಗೇನು ಪ್ರಾಥಮಿಕ ಆರೋಗ್ಯ ಕೇಂದ್ರ ಇದೆ, ಅದು 10 ವರ್ಷಗಳಾಗಿಲ್ಲ ಅದು.
ಅಧಿಕಾರ ನೀ ಏನಣ್ಣ?
ಮತ್ತೆ ಈಗ ಅದನ್ನ ಕೆಡವ್ಬಿಟ್ಟು ಕಟ್ಟಬೇಕು ಸಮುದಾಯ ಭವನ.
ಅದನ್ನೇ ತಿರುಗಿ ಅದನ್ನೇ ಇವತ್ತು.
ಹಾ.